ಹದಿಮೂರು ಗಂಟೆಗಳ ಕಾರ್ಯಾಚರಣೆ ಕ್ಷಿಪ್ರಗತಿಯಲ್ಲಿ ಈಗಾಗಲೇ ಸಾಗ್ತಾ ಇದೆ. ಮಗುವಿನ ರಕ್ಷಣಾ ಕಾರ್ಯಾಚರಣೆಗೆ ಬಂಡೆಗಲ್ಲು ಅಡ್ಡಿಯಾಗಿತ್ತು. ಅದನ್ನ ತಗುಲಿಸುವಂತ ಅಂದ್ರೆ ಸರಿಪಡಿಸುವಂತ ಕೆಲಸಗಳು ಕೂಡ ಆಗ್ತಾ ಇದೆ. ಬಂಡೆ ಸಿಕ್ಕಿದ್ರಿಂದಾಗಿ ಕಾರ್ಯಾಚರಣೆ ಇಲ್ಲಿ ಕೊಂಚ ವಿಳಂಬ ಆಯಿತು. ಮೆಷಿನ್ ಉಪಯೋಗಿಸಿದ್ರೆ ಮಗು ಕುಸಿಯುವಂತ ಆತಂಕ ಒಂದು ಕಡೆ ಎದುರಾಗಿದೆ. ಹಾಗಾಗಿ ಕೈಯಿಂದನೇ ಎನ್ ಡಿ ಆರ್ ಎಫ್ ಸಿಬ್ಬಂದಿಗಾಗಲೇ ಎಂಟ್ರಿ ಕೊಟ್ಟಿದ್ದಾರೆ. ಹೈದರಾಬಾದ್ನಿಂದ ಅವರಿಗಾಗಲೇ ಕೈಯಿಂದಲೇ ಅಗಿತಾ ಇದ್ದಾರೆ. ಕೊಳವೆ ಬಾವಿ ಪಕ್ಕದಲ್ಲಿ ಸಿಬ್ಬಂದಿಗಳಿಗಾಗಲೇ ನಿರಂತರ ಕಾರ್ಯಾಚರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಕೊಳವೆ ಬಾವಿಗೆ ಅಡ್ಡಲಾಗಿ ರಂಧ್ರವನ್ನ ಕೊರಿತಾ ಇದ್ದಾರೆ ಸಿಬ್ಬಂದಿ. ಸ್ಥಳದಲ್ಲಿ ಈಗಾಗಲೇ ಕಾರ್ಯಾಚರಣೆ ಸತತವಾಗಿ ನಡೀತಾ ಇದೆ.
ಡಿ ಆರ್ ಎಫ್ ಮತ್ತು ಅಗ್ನಿಶಾಮಕ ಅಧಿಕಾರಿಗಳು ಎಲ್ಲರೂ ಸೇರಿ ಕಡಿಮೆ ಎನ್ ಡಿ ಆರ್ ಎಫ್ ಆರು ಫೂಟ್ ಇದೆ, ಆದರೆ ಈಗ ಸ್ವಲ್ಪ ಒಂದು ಫೂಟ್ ಇರ್ಬೋದು ಅಷ್ಟೇ.
ಇನ್ನು ಒಂದು ಫೂಟ್ ಅಷ್ಟೇ. ಈ ಒಂದು ಕೇವಲ ಕೇವಲ ಒಂದು ಫೂಟಿಗೆ ಇಷ್ಟೆಲ್ಲ ವಿಳಂಬ ಯಾಕೆ ಆಗ್ತದೆ? ಏನು ಕಠಿಣವಾದ ಕಲ್ಲಿದೆಯಾ ಹೆಂಗೆ?
ಕಲ್ಲಿದೆ, ಕಲ್ಲು ಕಲ್ಲಿದೆ ಮತ್ತು ಭಾಳ ಹಾರ್ಡಿದೆ.
ಅದನ್ನು ಸೂಕ್ಷ್ಮವಾಗಿ ತೆಗಿಬೇಕು.
ಹಾಂ,
ಇನ್ನು ಎಷ್ಟೊತ್ತು ಆಗ್ಬೋದು ಸರ್ ಇದು?
ಬೇಗ ಆಗ್ಬೋದು. ಡಿ ಆರ್ ಎಫ್ ಮತ್ತು ಅಗ್ನಿಶಾಮಕ ಅಧಿಕಾರಿಗಳು ಎಲ್ಲರೂ ಸೇರಿ ಕಡಿಮೆ ಎನ್ ಡಿ ಆರ್ ಎಫ್ ಆರು ಫೂಟ್ ಇದೆ, ಆದರೆ ಈಗ ಸ್ವಲ್ಪ ಒಂದು ಫೂಟ್ ಇರ್ಬೋದು ಅಷ್ಟೇ.
ಇನ್ನು ಒಂದು ಫೂಟ್ ಅಷ್ಟೇ. ಈ ಒಂದು ಕೇವಲ ಕೇವಲ ಒಂದು ಫೂಟಿಗೆ ಇಷ್ಟೆಲ್ಲ ವಿಳಂಬ ಯಾಕೆ ಆಗ್ತದೆ? ಏನು ಕಠಿಣವಾದ ಕಲ್ಲಿದೆಯಾ ಹೆಂಗೆ?
ಕಲ್ಲಿದೆ, ಕಲ್ಲು ಕಲ್ಲಿದೆ ಮತ್ತು ಭಾಳ ಹಾರ್ಡಿದೆ.
ಅದನ್ನು ಸೂಕ್ಷ್ಮವಾಗಿ ತೆಗಿಬೇಕು.
ಹಾಂ,
ಇನ್ನು ಎಷ್ಟೊತ್ತು ಆಗ್ಬೋದು ಸರ್ ಇದು?
ಬೇಗ ಆಗ್ಬೋದು.
ನನ್ನ ಮಗ ಉಂಡು ಹನ್ನೆರಡು ತಾಸಾಯ್ತು ಅಂತ ಇಲ್ಲಿ ಸಾತ್ವಿಕ್ ತಾಯಿ ಪೂಜಾ ಕಣ್ಣೀರಿಡ್ತಿದ್ದಾರೆ. ಮುಗಿಲು ಮುಟ್ಟಿದೆ ಸಾತ್ವಿಕ್ ತಾಯಿಯ ಆಕ್ರಂದನ. ಮಗ ಬದುಕಿ ಬರಲೆಂದು ಸಾತ್ವಿಕ್ ತಾಯಿ ಹರಕೆಯನ್ನ ಹೊತ್ತಿದ್ದಾರೆ. ಮನೆ ದೇವರಿಗೆ ಹರಕೆಯನ್ನ ಹೊತ್ಕೊಂಡಿದ್ದಾರೆ ಸಾತ್ವಿಕ್ ತಾಯಿ. ಈಗಾಗಲೇ ನಿರಂತರ ಕಾರ್ಯಾಚರಣೆ ಒಂದು ಕಡೆ ನಡೀತಾ ಇದ್ರು ಕೂಡ ತಾಯಿಗೆ ಒಂದು ಕಡೆ ಹೆತ್ತ ಕರಳು ಹನ್ನೆರಡು ಹನ್ನೆರಡು ಗಂಟೆಗಳ ಕಾಲ ಕಳೆದೋಯ್ತು. ಯಾವುದೇ ರೀತಿ ಊಟ ತಿಂಡಿ ತಿಂದಿಲ್ಲ. ಮಗುವಿನ ಆರೋಗ್ಯ ಸ್ಥಿತಿ ಹೇಗಿದೆಯೋ ಏನೋ ಅಂತ ವ್ಯಥೆ ಪಡ್ತಾ ಇದ್ದಾರೆ. ಅವರ ಆಕ್ರಂದನ ಮುಗಿಲು ಮುಟ್ತಾ ಇದೆ.
ನಮ್ಮ ಮಗು ಬಂದ್ರೆ ಸಾಕು ಅನ್ಸ್ಲಾಗತ್ತದ.
ಮಕ್ಕ ಮುಖ ಮ್ಯಾಲ ಕಾರ್ಯಾಚರಣೆ ನಡೀತದೆ. ಇನ್ನು ಸ್ವಲ್ಪ ಇದೆ, ಇನ್ನು ಎರಡು ಅಡಿ ಮಾತು ಬಂದ್ರೆ ನಿಮ್ಮ ಮಗ.
ನನ್ನ ಮಗ ಉಂಡು ಹನ್ನೆರಡು ತಾಸು ಆಯ್ತು, ಹೊಟ್ಟಿಗಿನ ಏನೂ ಇಲ್ಲ.
ಏನು ಪ್ರಾರ್ಥನೆ ಮಾಡ್ಕೋತೀವಿ ದೇವರಲ್ಲಿ? ಮಾತಾಡಮ್ಮ, ಮಾತಾಡ.
ನನ್ನ ಮಗ ಬದುಕಿದ್ರ ಮನೆದಿಂದ ಮಟ್ಟ ತಕ್ಕ ದಂಡವತ್ ಹಾಕ್ತೀನಿ ಅಂತ ಬೇಡ್ಕೊಳ್ತೇನೆ.
ವಿಶ್ವಾಸ.
ನಮ್ಮ ಮಗು ಬಂದ್ರೆ ಸಾಕು ಅನ್ಸ್ಲಾಗತ್ತದ.
ಮಕ್ಕ ಮುಖ ಮ್ಯಾಲ.
ಕಾರ್ಯಾಚರಣೆ ನಡೀತದೆ, ಇನ್ನು ಸ್ವಲ್ಪ ಇದೆ, ಇನ್ನು ಎರಡು ಅಡಿ ಮಾತು ಬಂದ್ರೆ ನಿಮ್ಮ ಮಗ
ನನ್ನ ಮಗ ಉಂಡು ಹನ್ನೆರಡು ತಾಸು ಆಯ್ತು, ಹೊಟ್ಟಿಗಿನ ಏನೂ ಇಲ್ಲ.
ಏನು ಪ್ರಾರ್ಥನೆ ಮಾಡ್ಕೊಂತ ದೇವರಲ್ಲಿ? ಮಾತಾಡಮ್ಮ, ಮಾತಾಡ.
ನನ್ನ ಮಗ ಬದುಕಿದ್ರ ಮನೆದಿಂದ ಮಟ್ಟ ತಕ್ಕ ದಂಡವತ್ ಹಾಕ್ತೀನಿ ಅಂತ ಬೇಡ್ಕೊಳ್ತೇನೆ.
ವಿಶ್ವಾಸ.
ನಮ್ಮ ಮಗು ಬಂದ್ರೆ ಸಾಕು ಅನ್ಸ್ಲಾಗತ್ತದ.
ಮಕ ಮುಖ ಮ್ಯಾಲ. ಕಾರ್ಯಾಚರಣೆ ನಡೀತದೆ, ಇನ್ನು ಸ್ವಲ್ಪ ಇದೆ, ಇನ್ನು ಎರಡು ಅಡಿ ಮಾತು ಬಂದ್ರೆ ನಿಮ್ಮ ಮಗ
ನನ್ನ ಮಗ ಉಂಡು ಹನ್ನೆರಡು ತಾಸು ಆಯ್ತು, ಹೊಟ್ಟಿಗಿನ ಏನೂ ಇಲ್ಲ.
ಏನು ಪ್ರಾರ್ಥನೆ ಮಾಡ್ಕೊಂತ ದೇವರಲ್ಲಿ? ಮಾತಾಡಮ್ಮ, ಮಾತಾಡ.
ನನ್ನ ಮಗ ಬದುಕಿದ್ರ ಮನೆದಿಂದ ಮಟ್ಟ ತಕ್ಕ ದಂಡವತ್ ಹಾಕ್ತೀನಿ ಅಂತ ಬೇಡ್ಕೊಳ್ತೇನೆ.
ವಿಶ್ವಾಸ.